ಇವತ್ತು ಸೆಲೆಬ್ರಿಟಿ ಶೋ ಅಂತ ಹೇಳಿ ಸಾಕಷ್ಟು ಚಿತ್ರಮಂದಿರದ ಆ, ಚಿತ್ರರಂಗದ ಗೆಳೆಯರು ಬಂದಿದ್ದಾರೆ, ಸಿನಿಮಾ ನೋಡೋದಕ್ಕೆ ಹರಸಿದ್ದಾರೆ. ಮತ್ತು ಈಗ ಆಲ್ರೆಡಿ ಎಷ್ಟನೇ ದಿನ ನಮ್ಮ ಐದನೇ ದಿನ ಐದನೇ ದಿನದ ಯಶಸ್ವಿಯಾಗಿ ಪ್ರದರ್ಶನಗೊಳ್ತಾ ಇದೆ. ಸಾಕಷ್ಟು ಕಡೆ ಜನ ತುಂಬಿದ ಪ್ರದರ್ಶನಗಳಲ್ಲಿ ನಿನ್ನೆ ಕೂಡ ಆ, ಬಂದಿದ್ದಾರೆ, ಸಿನಿಮಾ ನೋಡಿದ್ದಾರೆ. ನಾವು ತುಂಬಾ ಕೃತಜ್ಞರು ನಿಮ್ಮ ಮೀಡಿಯಾದವ್ರಿಗೆ. ಯಾಕೆ ಅಂತಂದ್ರೆ ಪ್ರತಿ ದಿನ ನಮ್ಮ ಜೊತೆಲೇ ಇದ್ದೀರಿ, ನಮ್ಮಷ್ಟೇ ನೀವೆಲ್ಲ ಭಾಗಿಯಾಗಿ ನಮ್ಮನ್ನೆಲ್ಲ ಇದ್ ಮಾಡಿದಿರಿ, ನಾವು ನಮ್ಮನ್ನೆಲ್ಲ ಪ್ರೋತ್ಸಾಹಿಸಿದಿರಿ. ಇವತ್ತು ಇದಕ್ಕೆಲ್ಲ ಕಲಶವಿಟ್ಟ ಹಾಗೆ ನಮ್ಮ ಡಿ ಬಾಸ್ ಅವ್ರು ಬಂದಿದ್ರು, ಸಿನಿಮಾ ನೋಡಿದ್ರು, ಬಹಳ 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 ಮೆಚ್ಕೊಂಡ್ರು. ಆ ನಾನು ಅವ್ರಿಗೆ ತುಂಬಾ ತುಂಬಾ ಹೃದಯ ಧನ್ಯವಾದಗಳನ್ನ ಹೇಳ್ತಾ ಇದ್ದೀನಿ. ಹಾಗೂ ತರಮ್ ಅವ್ರು ಬಂದಿದ್ರು, ಸಾಕಷ್ಟು ನಿರ್ದೇಶಕರು ಬಂದಿದ್ರು ಮತ್ತು ಚಿತ್ರರಂಗದ ಅನೇಕ ಗೆಳೆಯರು ಬಂದಿದ್ರು, ನಟಿಯರು ಬಂದಿದ್ರು. ಸೊ ಇವರೆಲ್ಲ ಬಂದು ನಮ್ಮ ಚಿತ್ರರಂಗದ ಚಿತ್ರ ನಮ್ಮ kaiva ಸಿನಿಮಾದ ಬಗ್ಗೆ ಬಹಳ ಒಳ್ಳೊಳ್ಳೆ ಮಾತುಗಳನ್ನ ಆಡಿದ್ದಾರೆ. ಸೊ ಎಲ್ಲರಿಗೂ thanks ಹೇಳ್ತಾ ಇದ್ದೀನಿ. ಮಾಧ್ಯಮದವ್ರಿಗಂತೂ ಶರಣೋ ಶರಣು, ತುಂಬಾ ನಮ್ಮ ಜೊತೆ ನಿಂತಿದ್ದೀರಿ, ತುಂಬಾ thanks. ಇದು ಒಬ್ಬ ನಿರ್ದೇಶಕನಾಗಿ ನಾನು ನಿಮಗೆ ಅಡ್ರೆಸ್ ಮಾಡ್ಲೇಬೇಕಾದಂತ ವಿಷಯ. Thank you very much. ಏನಮ್ಮ ನಗು ಬಂತ? ಹಾ, ಮಾತಾಡ್ತೀಯಾ?
ಮಾತೆ
ನೋಡು, ಮಾತಾಡು.
ಸರ್, ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ. ಮೊದಲನೇದಾಗಿ ಎಲ್ರಿಗೂ ನಮಸ್ಕಾರ sir. Thank you so much. Jayachandra sir ಹೇಳ್ದಂಗೆ ಇವತ್ತು ಐದನೇ ದಿನ ಯಶಸ್ವಿಯಾಗಿ ನಡೀತಾ ಇದೆ. ಇದಕ್ಕೆ main one of the pillars ನೀವಾಗಿರ್ತೀರಾ. ಹಾಗೇನೆ ಇವತ್ತು ನನ್ನ ಪ್ರೀತಿಯ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ಅಣ್ಣ, ನನ್ನದೇನು ಆಸೆ ಇತ್ತು ಅದನ್ನ ಈಡೇರಿಸಿದ್ದಾರೆ. ಇವತ್ತು ಸಿನಿಮಾ ನೋಡಿ ತುಂಬಾ ಖುಷಿ ಪಟ್ಟಿದ್ದಾರೆ ಅಣ್ಣ. ಇಲ್ಲಿಂದಾನೇ ನಿಮ್ಗೆ thank you so much. ನನ್ನ ಕೆರಿಯರ್ ಸ್ಟಾರ್ಟಿಂಗ್ ಇಂದ ಹಿಡಿದು ಇವತ್ತಿನ ಗಂಟರು ಸಹ ಒಬ್ಬ ಬೆನ್ನೆಲುಬಾಗಿ, ಒಬ್ಬ ಅಣ್ಣನಾಗಿ ನಿಂತು ನನಗೆ ಗೈಡ್ ಮಾಡ್ತಿರೋದಾಗಿರ್ಬೋದು, ಪ್ರತಿಯೊಂದಕ್ಕೂ thank you so much ಅಣ್ಣ. ಹಾಗೇನೆ ನಿಮ್ಮೆಲ್ರಿಗೂ sir thank you so much. ಮತ್ತೆ ನೆಕ್ಸ್ಟ್
ಮತ್ತೆ ಇನ್ನೊಂದು ವಿಷಯ, ನಮ್ಮ ಇಡೀ kaiva ತಂಡ ಆ, ಶುಕ್ರವಾರದಿಂದ ಉತ್ತರ ಕರ್ನಾಟಕದ ಕಡೆಗೆ ಪಯಣ ಬೆಳೆಸ್ತಾ ಇದ್ದೀವಿ.
ಶುಕ್ರವಾರ ಪ್ಲಾನ್ ಆಗಿತ್ತು.
ತುಮಕೂರು, ಚಿತ್ರದುರ್ಗ, ದಾವಣಗೆರೆ, ಆ,
Mangaluru side.
ರಾಣೆಬೆನ್ನೂರು, ಹುಬ್ಬಳ್ಳಿ,
ರಾಣೆಬೆನ್ನೂರು ಈ ಕಡೆ ಎಲ್ಲ ಹೋಗ್ತಾ ವಾಪಸ್ ಬರ್ತಾ ಮಂಗಳೂರು ಕಡೆನೂ ಹೋಗಿ ಎಲ್ಲವನ್ನ ಹಾ- ಹಾಸನ, ಮಂಗಳೂರು ಇದನ್ನೆಲ್ಲ ಆ, ಸುತ್ಕೊಂಡು ಬಂದು ಎಲ್ಲಾ ಕಡೆ ಥಿಯೇಟರ್ ವಿಸಿಟ್ ಮಾಡುವ ನಮ್ಮ ಆಲೋಚನೆ ಶುರು ಮಾಡ್ತಾ ಇದೀವಿ, ಎಲ್ಲ ಪ್ಲಾನ್ ಮಾಡ್ತಾ ಇದೀವಿ.
ಹಾಸನ
ಆಗ್ಲೂ ನಮ್ಮನ್ನು ಇಷ್ಟೇ ಪ್ರೋತ್ಸಾಹಿಸಬೇಕು ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you.
Thank you so much ಎಲ್ರಿಗೂ. ಇವತ್ತು ನಮ್ಮ kaiva ಚಿತ್ರದ ಪ್ರೀಮಿಯರ್ ಶೋ ಇತ್ತು. ಈ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಶೋ ಇತ್ತು.
ಸೆಲೆಬ್ರಿಟಿ ಶೋ.
ಈ ಒಂದು ಸೆಲೆಬ್ರಿಟಿ ಪ್ರೀಮಿಯರ್ ಶೋಗೆ ನಮ್ಮ ದರ್ಶನ್ ಸರ್ ನಮ್ಮ ಮೊದ್ಲಿಂದಾನು, ನಮ್ಮ ಸಿನಿಮಾ ಶುರುವಿಂದಾನು ನಮ್ಮ ಬೆನ್ನೆಲುಬಾಗಿ ನಿಂತಿದ್ರು. ಇವಾಗಿನವರ್ಗುನು ಕೂಡ ಅವ್ರು ನಮ್ ಜೊತೆಗೆ ಇದ್ದಾರೆ. ನಮ್ಮನ್ನ ತುಂಬಾ ಮೋಟಿವೇಟ್ ಮಾಡ್ತಾರೆ. ಸಿನಿಮಾ ನೋಡಿ ತುಂಬಾನೇ ಖುಷಿ ಪಟ್ರು, ನಮ್ಮೆಲ್ರನ್ನೂ ತುಂಬಾನೇ ಮೋಟಿವೇಟ್ ಮಾಡಿದ್ರು. ಹಾಗೆ ಎಲ್ಲ ಹಲವಾರು ಕಲಾವಿದ್ರು ಬಂದಿದ್ರು, ಆಮೇಲೆ ಡೈರೆಕ್ಟರ್ಗಳು ಬಂದಿದ್ರು. ಸೊ ಬಂದಿರ್ತಕ್ಕಂಥ ಎಲ್ರಿಗೂ thank you, thank you so much. ಹಾಗೆ ನಮ್ಮ ಎಲ್ಲ ಮೀಡಿಯಾ ಮಿತ್ರರಿಗೂ thank you so much cinema ನೋಡಿದ್ದಕ್ಕೆ. ಸಿನಿಮಾ ಒಳ್ಳೆ ರೆಸ್ಪಾನ್ಸ್ ಬರ್ತದೆ ಎಲ್ಲ ಕ- ಎಲ್ಲಾ ಕಡೆಯಿಂದ. Thank you so much, thank you.
ಅಷ್ಟೇ.